ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. Friends, ಇವತ್ತಿನ ರೆಸಿಪಿ ಬಂದು ಡಾಬಾ ಸ್ಟೈಲಲ್ಲಿ ಪಾಲಕ್ ಪನ್ನೀರ್ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಯಾವುದು ಅಂತಂದ್ರೆ 5ರಿಂದ 6 ಕಂತೆ ಪಾಲಕ್ ಸೊಪ್ಪು, ಟೊಮ್ಯಾಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತೆ ಪನ್ನೀರು. ಫ್ರೆಂಡ್ಸ್, ಇಲ್ಲಿ ನಾನು ಸೋಸಿರುವಂಥ ಪಾಲಕ್ ಸೊಪ್ಪನ್ನ ಚೆನ್ನಾಗಿ 4-5 ಸಲ ತೊಳೆದಿದ್ದೀನಿ, ಮಣ್ಣೆಲ್ಲ ಹೋಗ್ಬೇಕು ಅಂತ. ನೆಕ್ಸ್ಟ್ ನಾನು ಸ್ವಲ್ಪ ನೀರು ತಗೊಂಡು ದೊಡ್ಡ ತಪ್ಪಲೆಯಲ್ಲಿ ಸೊಪ್ಪನ್ನೆಲ್ಲ ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಕೊಳ್ತೀನಿ. 4-5 ಮಿನಿಟ್ಸ್ ಕುದ್ದಾದ್ಮೇಲೆ ಆ ಸೊಪ್ಪನ್ನೆಲ್ಲ ನೀರಿಂದ ಸಪ್ರೇಟ್ ಮಾಡ್ಕೋಬೇಕು. ಮತ್ತೆ ಆ ನೀರೇನು ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಬೇರೆ ಅಡುಗೆಗೆ ಉಪಯೋಗಿಸ್ಕೋಬೋದು. ಸಾರಿಗೆ, ಪಲ್ಯಕ್ಕೆ, ಅನ್ನಕ್ಕೆ ಉಪಯೋಗಿಸ್ಕೊಳ್ಳೋದು ಬೇಡ, ಯಾಕಂದ್ರೆ ಕಲರ್ ಬಿಟ್ಕೊಂಡ್ಬಿಟ್ಟಿರುತ್ತಲ್ಲ ಸೊಪ್ಪು ಹಸಿರು ಹಸಿರಾಗಿದ್ದಕ್ಕೆ. ಸಾರು ಪಲ್ಯಗೆಲ್ಲ ಉಪಯೋಗಿಸ್ಕೋಬೋದು. ನೋಡಿ, ಈಗ ಸೊಪ್ಪು ರೆಡಿ ಆಗಿದೆ. ಇದನ್ನ ನಾನು ನೀರಿಂದ ಸಪ್ರೇಟ್ ಮಾಡ್ಕೊಳ್ತೀನಿ. ಸಪ್ರೇಟ್ ಮಾಡಾದ್ಮೇಲೆ ನಾರ್ಮಲ್ ವಾಟರ್ ಅಥವಾ ಐಸ್ ಕೋಲ್ಡ್ ವಾಟರ್ ಅಲ್ಲಿ ತೊಳ್ಕೊಳ್ತೀನಿ. ಬೇಗ ಅದು ತಣ್ಣಗಾಗ್ಬೇಕು ಅಂದ್ರೆ ಐಸ್ ಕೋಲ್ಡ್ ವಾಟರ್ ಇಲ್ಲ ನಾರ್ಮಲ್ ವಾಟರ್ ಅಲ್ಲೂ ತೊಳ್ಕೊಬೋದು. ಈಗ ಸೊಪ್ಪು ರೆಡಿ ಆಗಿದೆ. ನಾನು ಇದನ್ನ ನೀರಿಂದ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಸ್ವಲ್ಪ ಸಣ್ಣ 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 ಸೊಪ್ಪಿನ ಎಲೆಗಳಿರುತ್ತಲ್ಲ, ಅದನ್ನ ನಾನು ಈ ತರ ಜಾಲರಿಲಿ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಪೂರ್ತಿನೂ ಜಾಲರಿಲೇ ಮಾಡ್ಕೋಬೋದು. ಸೊ ನೋಡ್ತಾ ಇದ್ದೀರಾ, ಇವಾಗ ನಾನು ಫ್ರೆಶ್ ನೀರಲ್ಲಿ ಇದನ್ನ ಹಾಕಿ 1-2 ಮಿನಿಟ್ಸ್ ಅಷ್ಟೇ. ನಾರ್ಮಲ್ ವಾಟರ್ ತೊಗೊಂಡಿದ್ದೀನಿ, ಐಸ್ ವಾಟರ್ ತೊಗೊಂಡಿಲ್ಲ. ಸ್ಪ್ರೆಡ್ ಮಾಡಿಬಿಟ್ರೆ 2 ನಿಮಿಷದಲ್ಲಿ ತಣ್ಣಗಾಗೋಗುತ್ತೆ. ಇದು ತಣ್ಣಗಾಗಿದೆ. ಆ ಸೊಪ್ಪು ತಣ್ಣಗಾಗ್ಬೇಕಂದ್ರೆ ನಾನು ಇಲ್ಲಿ ಮಸಾಲೆ ಸ್ವಲ್ಪ ರುಬ್ಕೋತಾ ಇದ್ದೀನಿ. ಏನಂದ್ರೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತೆ ಟೊಮ್ಯಾಟೊ. ಈರುಳ್ಳಿ ಹಾಕೊಳ್ಳೋದಿಲ್ಲ, ಈರುಳ್ಳಿನ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ. ಜೀರಿಗೆ ಮತ್ತೆ ಒಂದು 5-6 ಮೆಣಸು ಹಾಕೊಂಡಿದ್ದೀನಿ. ತುಂಬಾ ಸ್ಟ್ರಾಂಗ್ ಆಗುತ್ತೆ ಅಂತ ಸ್ವಲ್ಪ ಹಾಕೊಂಡಿದ್ದೀನಿ ಮೆಣಸು. ಸೊ ಈ ಮಸಾಲೆ ರೆಡಿ ಆಗಿದೆ. ಈಗ ನೆಕ್ಸ್ಟ್ ಪಾಲಕ್ ಸೊಪ್ಪನ್ನ ಆರಿಸ್ಕೊಂಡಿದ್ದೀನಿ. ಸಪ್ರೇಟ್ ಸಪ್ರೇಟಾಗಿ ಆರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಂದು ಜಾರ್ ಚಿಕ್ಕದಿತ್ತು, ದೊಡ್ಡದಲ್ಲಿ ಆರಿಸ್ಕೊಳಕ್ಕಾಗ್ಲಿಲ್ಲ ಅಂದ್ಬಿಟ್ಟು ಸಪ್ರೇಟ್ ಸಪ್ರೇಟ್ ಆರಿಸ್ಕೊಂಡಿದ್ದೀನಿ ಅಷ್ಟೇ. ಫ್ರೆಂಡ್ಸ್, ಈಗ ನಾನು ಒಂದು 2 ಸ್ಪೂನ್ ತುಪ್ಪ, 2 ಸ್ಪೂನ್ ಎಣ್ಣೆ ಹಾಕೊಂಡಿದ್ದೀನಿ. ಇದ್ರ ಬದಲು ನೀವು ಬರೀ ಬೆಣ್ಣೆನೂ ಹಾಕೋಬೋದು. ಈಗ ನಾನು ಈ ಚಾಪ್ ಈರುಳ್ಳಿನ ಹಾಕೊಂಡು ಅದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ನಾನು ಮೊದಲಿಗೆ ಆಡಿಸ್ಕೊಂಡಿದ್ನಲ್ಲ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಜೀರಿಗೆ, ಮೆಣಸು, ಆ ಪೇಸ್ಟ್ನ ಹಾಕೊಂಡು ಸ್ವಲ್ಪ ಫ್ರೈ ಮಾಡಿ ಅದಾದ್ಮೇಲೆ ಪಾಲಕ್ ಸೊಪ್ಪು ಆಡಿಸ್ಕೊಂಡಿರೋದನ್ನ ಹಾಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೊಂದು ಏನು ಅಂತಂದ್ರೆ ನಾನಿಲ್ಲಿ ಖಾರದ ಪುಡಿ ಉಪಯೋಗಿಸ್ಕೊಂಡಿದ್ದೀನಿ ಖಾರಕ್ಕೋಸ್ಕರ. ಅದ್ರ ಬದಲು ನೀವು ಹಸಿಮೆಣಸಿನ್ಕಾಯಿ ಹಾಕೋಬೋದು, ನಾನು ಮರ್ತೋದೆ. ಸೊ ಅದಕ್ಕೆ ಖಾರದ ಪುಡಿ ಹಾಕೊಂಡಿದ್ದೀನಿ. ನಾವು ಮಸಾಲೆ ಎಲ್ಲ ಆಡ್ಸ್ಕೊತೀವಲ್ಲ, ಅವಾಗ್ಲೇ ಹಸಿಮೆಣಸಿನ್ಕಾಯಿ ಆಡ್ಸ್ಕೋಬೇಕು. ಸೊ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಮತ್ತೆ ಗರಂ ಮಸಾಲೆ ಪೌಡರ್ ಹಾಕೊಂಡಿದ್ದೀನಿ. ಅರಿಶಿನನೂ ಕೂಡ ಹಾಕೊಂಡಿಲ್ಲ, ಕಲರ್ ಚೇಂಜ್ ಆಗುತ್ತೆ ಅಂತ.
ಸೊ ನಿಮ್ಗೆ ರಿಚ್ ಗ್ರೀನ್ ಕಲರ್ ಬೇಕು ಅಂತಂದ್ರೆ ಅರಿಶಿನ ಉಪಯೋಗಿಸ್ಕೋಬೇಡಿ, ಮತ್ತೆ ಖಾರದ ಪುಡಿ ಬದಲು ಹಸಿಮೆಣಸಿನ್ಕಾಯಿ ಉಪಯೋಗಿಸ್ಕೋಬಹುದು. ಫ್ರೆಂಡ್ಸ್, ನಾನಿಲ್ಲಿ ಪಾಲಕ್ ಸೊಪ್ಪನ್ನ ಹರ್ಕೊಂಡಿರೋ ಸೆಕೆಂಡ್ ಟ್ರಿಪ್ ಹಾಕೊಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಾವು ಇದನ್ನ ರುಬ್ಕೊಳ್ಳೋಕ್ಕಿಂತ ಮುಂಚೆ ಆಲ್ರೆಡಿ ನೀರಲ್ಲಿ ಕುದಿಸಿ ಬೆಂದೋಗಿರುತ್ತೆ ಅದು. ಸೊ ಅದಕ್ಕೆ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಕೊತ್ತಂಬರಿ ಸೊಪ್ಪು ಮತ್ತೆ ಟೊಮ್ಯಾಟೊ ಮಿಕ್ಕಿದೆಲ್ಲ ಶುಂಠಿ ಬೆಳ್ಳುಳ್ಳಿ ಅವೆಲ್ಲ ನಾವು ಏನು ಫ್ರೈ ಮಾಡ್ಕೊಂಡಿರಲ್ವಲ್ಲ, ಅದಕ್ಕೆ ನಾನು ಅದನ್ನ ಆ ಪೇಸ್ಟ್ನ ಫಸ್ಟ್ ಹಾಕೊಂಡು ಸ್ವಲ್ಪ ತಾಗಿ ಅದೆಲ್ಲ ತಳ ಹತ್ಕೊಳ್ಳೋಕೆ ಲೈಟಾಗಿ ಶುರು ಆಗುತ್ತಲ್ಲ, ಅದಾದ್ಮೇಲೆ ನಾನು ಪಾಲಕ್ ಸೊಪ್ಪು ರುಬ್ಕೊಂಡಿರೋದು ಹಾಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ನೀರು ಹಾಕೊಂಡಿದ್ದೀನಿ. ನೀರೆಲ್ಲ ಹಾಕಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿದ್ದೀನಿ ಒಂದು 4-5 ಮಿನಿಟ್ಸ್ ಆ ನೀರು ಹಿಂಗ್ಲಿ ಅಂತ. ಇಲ್ಲಿ ನಾನು ಪನ್ನೀರ್ನ ಚೆನ್ನಾಗಿ ನನ್ಗೆ ಯಾವ ಶೇಪ್ ಬೇಕು, ಎಷ್ಟು ಸೈಜ್ ಬೇಕು ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡ್ತಾ ಇದ್ದೀರಾ, ಇದು ಕುದಿಯಕ್ ಬಂದಿದೆ. ಇದು ಕುದಿಯಕ್ ಬಂದಾಗ ಈ ಪನ್ನೀರೆಲ್ಲ ನಾನು ಚಾಪ್ ಮಾಡಿರೋದು ಹಾಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಹೋಮ್ ಮೇಡ್ ಪನ್ನೀರ್ ಅಲ್ಲ, ಪನ್ನೀರು ಕೂಡ ಮನೇಲೆ ತುಂಬಾ ಈಸಿಯಾಗಿ ಮಾಡ್ಬೋದು. ಅದನ್ನ ನಾನು ಇನ್ನೊಂದು ವಿಡಿಯೋಲಿ ಮಾಡಿ ತೋರಿಸ್ತೇನೆ. ಆಕ್ಚುಲಿ ನಾನು ನನ್ನ ಚಾನಲ್ ಮುಂಚೆನೆ ಮಾಡಿದ್ದೀನಿ ಪನ್ನೀರ್ ಹೇಗ್ ಮಾಡೋದು ಅಂತ, ರಸಗುಲ್ಲ ಮಾಡೋ ಟೈಮಲ್ಲೇ. ಸೊ ಅದನ್ನೇ ನಾವು ಪನ್ನೀರಾಗಿ ಹೇಗೆ ಕನ್ವರ್ಟ್ ಮಾಡೋದು ಅಂತ ನಾನು ಇನ್ನೊಂದ್ಸಲ ಪನ್ನೀರ್ಗೆ ಅಂತ ಒಂದು ವಿಡಿಯೋ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇದು ರೆಡಿ ಆದ್ಮೇಲೆ ನೀವು ಗಾರ್ನಿಷ್ಗೋಸ್ಕರ ಆ ಕ್ರೀಮು ಅಥವಾ ಬೆಣ್ಣೆ ಹಾಕುವುದು ಮೇಲೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇವತ್ತು ನಾನೇನು ಮಾಡಿಲ್ಲ, ಅರ್ಜೆಂಟ್ ಮಾಡಿರೋದು ರೆಸಿಪಿ ಅಂತ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ರೆಸಿಪಿ. ಈ ರೆಸಿಪಿ ಇಷ್ಟ ಆಗಿದ್ರೆ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thanks for watching.